ಹಾಯ್, ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತು ಮಗನ ರಿಸಲ್ಟು ನೋಡ್ಕೊಂಬರಕ್ಕೆ ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ. ಮಗನ್ನ ಇವತ್ತು ಕರ್ಕೊಂಡು ಹೋಗಿಲ್ಲ. ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಒಬ್ಬಳೇ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ. ಹೋಗಬೇಕು ಇನ್ನು, ಬಟ್ ಹೆವಿ ಟ್ರಾಫಿಕ್ಕು, ಹಬ್ಬದ ಟ್ರಾಫಿಕ್ಕು. ಇನ್ನು ಮನೇಲಿ ಸಿಕ್ಕಾಪಟ್ಟೆ ಕೆಲಸ ಐತೆ ನನಗೂ. ಇನ್ನು ಮುಗಿಸ್ಕೊಂಡು ಹೋಗೋಣ ಅಂತ ಮನೆಗೆ ಹೋಗಿ ಕೆಲಸನ ಸ್ಟಾರ್ಟ್ ಮಾಡಬೇಕು. ಇನ್ನು ಮನೇಲಿ ಎಷ್ಟು ಕೆಲಸ ಬಾಕಿ ಐತೆ ಅಂತ ಅಂದರೆ ತಲೆ ಚಿಟ್ಟಿಡ್ದಂಗೆ ಆಗ್ತೈತೆ, ಯಾವ ಕೆಲಸ ಮಾಡಬೇಕು ಯಾವ ಕೆಲಸ ಬಿಡಬೇಕು ಅಂತ. ನನ್ನ ಮಗಳು ಚಾರ್ಲಿಗೆ ಬೇರೆ ಕಟಿಂಗ್ ಮಾಡಿಸ್ಬೇಕು ಅಂತ ಹೋದ್ಲು. ನಮಗೆ ಅಷ್ಟಾಗಲ್ಲ ಕಣ್ರಿ, 2300, 2500, 3000 ಅಂತ ಹೇಳ್ತಾರೆ ಕಟಿಂಗು. ಇವತ್ತು ಯಾವುದೋ ಒಂದು ಮಾಡಿಸ್ಕೊಂಬಂದವಳೆ, ಸಿಂಪಲ್ ಆಗಿರೋದು. ಮನೆಗೆ ಹೋಗ್ಬಿಟ್ಟು ತೋರಿಸ್ತೀನಿ ಹೆಂಗಿದೆ ಅಂತ. ಈಗ ಹೋಗಿ ರಿಸಲ್ಟ್, ಅವನೇನಂತ ತುಂಬ ಬ್ರಿಲಿಯಂಟ್ ಏನಲ್ಲ ನನ್ನ ಮಗ. ಇರೋದ್ರ ಹೇಳಬೇಕು, ಇಲ್ಲದೆ ಇರೋರೆಲ್ಲ ಹೇಳಕ್ ಹೋಗ್ಬಾರ್ದು. ಸುಳ್ಳು ಸುಳ್ಳೆಲ್ಲ ಹೇಳಿ ಸಬ್ಸ್ಕ್ರೈಬರ್ಸ್ನೆಲ್ಲ ದಾರಿ ತಪ್ಪಿಸ್ಬಾರ್ದು. ಯಾಕೆ ಅಂತಂದರೆ ನನ್ನ ಮಗ ತುಂಬ ಇಂಟೆಲಿಜೆಂಟ್ ಏನಲ್ಲ, ಎಲ್ಲದರಲ್ಲೂ ಇದ್ದಾನೆ. ಬಟ್ ಓದೋ ವಿಚಾರದಲ್ಲಿ ಮಾತ್ರ ಡಲ್ಲು. ಯಾಕೆ ಅಂದರೆ ಗೊತ್ತಿರಬೇಕು, ಕರೋನಾ ಬಂದಾದ್ಮೇಲೆ ಕೆಲವು ಮಕ್ಕಳು ಸ್ವಲ್ಪ ಓದೋದ್ರ ಬಗ್ಗೆ ಕಾನ್ಸಂಟ್ರೇಟ್ ಎಲ್ಲ ಸ್ವಲ್ಪ ಹೋಗ್ಬಿಟ್ಟಿದೆ. ಹಂಗಾಗಿ ಇವಾಗ ಹೋಗಿ ನೋಡ್ತೀನಿ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಇತ್ತೀಚೆಗೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊತಾ ಇದ್ದಾನೆ. ನೋಡಬೇಕು ಒಳಗಡೆ ಹೋಗಿ ಏನು ಬರ್ದಿದ್ದಾನೋ ಏನು ಬರ್ದೆ. ಹೇಳಬೇಕು ಅಂತ ಅಂದರೆ ಅವನಿಗೆ ಬರೆಯೋಕ್ಕೆ ಬರುತ್ತೆ, ಬಟ್ಟು ಕ್ವಶನ್ನ ಇದೆ ಇದೆ ಅಂತ ಗುರ್ಸೋಕ್ಕೆ ಅದು ಇನ್ನೂ ಅಷ್ಟು ಗೊತ್ತಾಗಲ್ಲ ಅವನಿಗೆ. ಈ ಸತಿ ಫಿಫ್ತು ನೋಡ್ರಿ ಅವನು ಆಲ್ರೆಡಿ. ಅವನಿಗೆ ಒಂದು ವರ್ಷ ಬೇಗನೂ ಬೇರೆ ಹಾಕಿದ್ದಕ್ಕೆ ಸ್ವಲ್ಪ ಬೇಗನೆ ಇದಾಗ್ಬಿಟ್ಟ. ಸ್ಕೂಲ್ ಹತ್ರ ಬಂದಿದ್ದೀನಿ, ಒಳಗಡೆ ಹೋಗ್ಬಿಟ್ಟು ಆಮೇಲೆ ವಿಡಿಯೋ ಮಾಡ್ತೀನಿ. ರಿಸಲ್ಟ್ ನೋಡ್ಕೊಂಡ್ ಬಂದಿದ್ದೀನಿ ಇವತ್ತು. ನನ್ನ ಮಗ ಫಸ್ಟ್ ಟೈಮು ಇಷ್ಟು ಪರ್ಸೆಂಟೇಜ್ ತೆಗ್ದಿರೋದು ನನಗೇನೆ ಖುಷಿ ಆಗ್ತಾಯಿದೆ ಹೇಳ್ಬೇಕು ಅಂತಂದರೆ. ಅವನು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಬರ್ದ್ಬಿಟ್ಟು ಬಂದಾಗೆಲ್ಲ ಅಮ್ಮ ನಾನು ಚೆನ್ನಾಗಿ ಮಾಡಿಲ್ಲ, ಅದೇನೋ ನಂಗೆ ಗೊತ್ತಾಗಲಿಲ್ಲ, ಕಷ್ಟ ಆಯಿತು ಕಷ್ಟ ಆಯಿತು ಅಂತ ಹೇಳೋನು. ಬಟ್ ಹೇಳ್ಕೊಟ್ಟಿರೋವೆಲ್ಲ ನೀಟಾಗಿ ಮಾಡಿದ್ದಾನೆ. ಬಟ್ ಗುರ್ತ್ಸಕ್ಕೆ ಬಂದಿರುತ್ತೋ ಏನೋ ನೀಟಾಗಿ, ಅದನ್ನಾದ್ರು ತಲೇಲಿ ಇಕ್ಕೊಂಡು ಅಷ್ಟೆಲ್ಲ ಮಾಡಿದ್ದಾನೆ ಅಂತಂದರೆ ನಿಜವಾಗ್ಲೂ ಖುಷಿ ಆಗ್ತೈತೆ. ರಿಪೋರ್ಟ್ ಕಾರ್ಡು ನನ್ನ ಕೈಯಲ್ಲಿ ಐತೆ, ಇವಾಗ ಗೊತ್ತಿಲ್ಲ ಅವನಿಗೆ. ಹೋಗಿ ಫೋನ್ ಮಾಡಿ ಬೈದಿದ್ದೀನಿ, ಎಲ್ಲದರಲ್ಲೂ ಫೇಲ್ ಆಗಿದೆಯಾ, ಮೈಗೆ ಎಣ್ಣೆ ಹಚ್ಕೋ ಬರ್ತೀನಿ ಅಂತ ಹೇಳಿದ್ದೀನಿ. ಇವಾಗ ಹೋಗ್ಬಿಟ್ಟು ಅವನಿಗೆ ಸುಮ್ಮನೆ ನಾನು ಅಳೋ ಥರ ಇದು ಮಾಡಿಕೊಂಡು ಆಮೇಲೆ frank ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೇಳ್ಬೇಕು ಅಂತಂದರೆ ಇದೇ ವರ್ಷ ಇಷ್ಟು ತೆಗ್ದಿರೋದು ನನಗೇನೆ ಖುಷಿ ಆಗ್ತೈತೆ, ಪರವಾಗಿಲ್ಲ ತೆಗ್ದಿದ್ದಾನೆ ಅಂತ.
ಕ್ರೆಡಿಟು ಅವ್ರ ಅಕ್ತಿರು, ಆಮೇಲೆ ಅವ್ರ ಟೀಚರು, ಟ್ಯೂಷನ್ ಮ್ಯಾಮು, ಫಸ್ಟು ಪಾಪ ಟ್ಯೂಷನ್ ಮ್ಯಾಮು ಒಂದು ಸ್ವಲ್ಪ ಕಾಳಜಿ ತಗೊಂಡು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. Thanks ಅಂತ ಹೇಳ್ತೀನಿ ಅವ್ರಿಗೆ. ಆಮೇಲೆ ಅವ್ರ ಅಕ್ತಿರಿಬ್ರು ಸ್ವಲ್ಪ ಎಫರ್ಟ್ ಹಾಕಿ ಚೆನ್ನಾಗಿ ಅವರು ಕೂಡ ರಾತ್ರಿ ಎಲ್ಲ ಎದ್ದು ಹೇಳ್ಕೊಟ್ರು. ನಾನು ಸ್ವಲ್ಪ ಕನ್ನಡ, ಹಿಂದಿ ನಾನು ಚೆನ್ನಾಗಿ ಹೇಳ್ಕೊಡ್ತೀನಿ. ಮಿಕ್ಕಿದ ಸಬ್ಜೆಕ್ಟ್ ಎಲ್ಲ ಅವ್ರ ಅಕ್ತಿರು ಹೇಳ್ಕೊಟ್ಟಿರೋ ಅಂಥದ್ದು. ಪರವಾಗಿಲ್ಲ, ನನಗೇನೆ ಖುಷಿ ಆಗ್ತೈತೆ ಅಂತ ಹೇಳ್ತಾ, ಇವಾಗ ನಮ್ಮ ಮನೆಯವ್ರಿಗೆ ರಾಮರಾಜ್ ಹತ್ರ ಬಂದಿದ್ದೀನಿ. ಇವಾಗ ಒಂದು ಜೊತೆ ಬಟ್ಟೆ ತೊಗೊಬೇಕಿತ್ತು ಅವರಿಗೆ. ಬಟ್ಟೆ ತೊಗೊಂಡು ಯಾವ ಥರ ಬಟ್ಟೆ ತೊಗೊತೀನಿ ಅಂತ, ಸೆಲೆಕ್ಷನ್ ಮಾಡ್ತೀನಿ ಅಂತ ನೋಡಿ. ಈ ಕಲರ್ ಐತೆ.
40 ಆಗುತ್ತಾ?
ಹಾಂ, 40 ಆಗುತ್ತೆ. ಈ ಥರದ್ದಿತ್ತು, ಏನಾಯಿತು ಅಂತಲೇ ಗೊತ್ತಿಲ್ಲ. ಐರನ್ ಕೊಟ್ಟಾಗ ಯಾರು ಎಸ್ಕೇಪ್ ಮಾಡಿದ್ರು ಕಳ್ಳನ ಮಕ್ಕಳು.
42 ಇದೆ.
ಅಮ್ಮ, ಇದು 42.
ಅದು 36 ಅದು.
ಇದು 36. ಈ ಕಲರಲ್ಲಿ ಯಾವ್ದಾದ್ರು ಇಲ್ಲಿದೆ ನೋಡಿ.
ಅದು ಕುರ್ತಾ ಈ ಥರ ಬರಲ್ಲ, ಶರ್ಟ್ ಅದು.
ತೋರಿಸಿ.
ಹ್ಞೂ.
ಈ ಕಲರ್ ಬೇಕು.
ಯಾವ ಕಲರ್?
ಈ ಕಲರ್. ಹಾಕಿ ಅದನ್ನು. ತಗೊಂಬತ್ತೀಯ ಅದು? ಮನೆ ಹತ್ರ ಬಂದು ನನ್ನ ರಿಯಾಕ್ಷನ್ ಹೆಂಗಿರುತ್ತೆ? ಮನು, ಎಲ್ಲ ಮಾವಿನ ಎಲೆ ಎಲ್ಲ ಬೋರ್ಡ್ ಸಿಕ್ಬಿಟ್ಟವ್ರೆ. ಇನ್ನು ಎಂಥ ಮಾತಲ್ಲಿ ಬೈಬೇಕು ಅಂತ ಗೊತ್ತಿಲ್ಲ ಕಣ್ರಿ. ನೀನು ಮೊನ್ನೆ ಎಲ್ಲ ಇರ್ಲಿಲ್ವಾ? ಮಾವಿನಕಾಯಿ ಪೀಚು ಪಿಂದಿಗಳನ್ನೆಲ್ಲ ಬಿಟ್ಟು ಇದು ಮಾಡ್ತಾರೆ. ಇದು ರಿಪೋರ್ಟ್ ಕಾರ್ಡ್ ಎತ್ಕೊ. ಇದೇನಿದು? ಇದು ಅವ್ರು ಕೊಟ್ಟಿದ್ದ ರಿಪೋರ್ಟ್ ಕಾರ್ಡ್ ಎತ್ಕೊಂಗೆ. ಹಾಂ.
ಶರ್ಟ್ ಬೇರೆ ಕೊಟ್ರಲ್ವ ಅವರು?
ಹ್ಞೂ, ಎತ್ಕೊಂಡು ಹೋಗಂಗೆ.
ಬಿಟ್ಟೆ.
ನಾಳೆ ಹಬ್ಬ ಅದೇ. ಏನೋ ಕಿತ್ಕೊಂಡು ಹೋಗ್ಲಿ ಪಾಪ ಅಂತ ಬಿಟ್ಟರೆ ಮಾವಿನ ಎಲೆನ ತರ್ದು ಎಲ್ಲ ಗುಡ್ಡೆ ಹಾಕಿ. ಅದಕ್ಕೆ ಯಾರಿಗೂ ಎಲ್ಪೇ ಮಾಡೋಕ್ಕೆ ಹೋಗ್ಬಾರ್ದು ಜನಗಳಿಗೆ. ನಿಜವಾಗ್ಲೂ ಪ್ರಾಣಿಗಳಿಗೆ ಮಾಡಿಬಿಡ್ಬೇಕು, ಜನಗಳಿಗಂತೂ ಮಾಡೋಕ್ಕೆ ಹೋಗ್ಬಾರ್ದು. ಇವ್ರಿಗಿರೋ ಅಷ್ಟು ಇದು ಇನ್ಯಾರಿಗೂ ಇರಲ್ಲ ಅಂತ ಅನ್ಕೊತೀನಿ. ಎಣ್ಣೆ ಹಚ್ಕೊಂಡಿದ್ಯಾ? ಇನ್ನೂ ಹಚ್ಕೊಂಡಿಲ್ವಾ? ನಡಿ, ಹಚ್ಕೊ, ನಡಿ, ಹಚ್ಕೋ ಬಾ ಬಾ ಫಸ್ಟು. ಏಯ್ ಬಿಡು ಬಿಡು, ಮೇಲ್ಗಡೆ ಬಾ ಬಾ. ನೀನು ಸ್ಕೂಲ್ಗೆ ಹೋಗ್ಬೇಡ ಇನ್ಮೇಲೆ, ಸ್ಕೂಲ್ಗೆ ಹೋಗ್ಬೇಡ ಇನ್ಮೇಲೆ. ಚಾರ್ಲಿ ನೋಡ್ರಿ ಕಟಿಂಗ್. ತೋ ಗಿಡ್ಕೊ, ರಿವರ್ಸ್ ಇದು ಮಾಡು, ರಿವರ್ಸ್ ರಿವರ್ಸ್ ಬಾ.
ಎಲ್ಲಿ ಕಾಣಿಸ್ತಾನೆ?
ಒಂದು ಹಾಸ್ಟ್ಲಿಗೆ.
ಕಾಣಿಸ್ತಾನೆ ಇಲ್ಲ. ರಿವರ್ಸ್ ಕ್ಯಾಮ್ರಾ ಯಾವ್ದು ಮನ?
ಹಾಸ್ಟ್ಲಿಗೆ ಅಮ್ಮು.
ಹಾಂ, ಎಲ್ಲ ರೆಡಿ ಮಾಡೋಣ.
ಬಿಡು, ಬಟ್ಟೆಗಳೆಲ್ಲ ಎತ್ತಿಡಿ ಒಂದು.
ಸರಿ, ಬ್ಯಾಗ್ ತಂದಿಲ್ಲ ಹೊಸದು.
ಕೈ ಮುರಿತಾವನೆ. ಹಿಂಗ್ ಮುರಿದು ಬಿಟ್ರೆ ಮುರಿದು ಬಿಡು, ನನ್ನ ಕೈ ಇರಲ್ಲ. ಮುರಿ ಮುರಿ. ಬಟ್ಟೆ ಎತ್ತಿಕೊಂಬಂದು ಮಾತಾಡ್ಕೊಂಬಂದಿದ್ದೀನಿ. ಹಾಸ್ಟ್ಲಿಗೆ ಹೋಗ್ಬೇಕಂತ.
ಯಾವುದು ಮೊನ್ನೆ ಆಳ್ವಾಸ್ ನೋಡ್ಕೊಂಬಂದ್ವಲ್ಲ.
ಕೇಳಿದ್ದೀನಿ ಅವ್ರನ್ನ, ಸ್ಕೂಲ್ ಅವ್ರನ್ನ.
ಹಾಂ.
ಆಳ್ವಾಸ್ಗೆ ಹಾಕ್ರಿ ಅಂತ ಹೇಳೋದು.
2 ಮಂತ್ಸ್ಗೊಂದ್ಸತಿ ಟ್ರಿಪ್ ಆತೈತೆ.
ವರ್ಷಕ್ಕೆ ಒಂದೇ ಸತಿ ಹೋಗೋದಿನ್ನ.
ಅಯ್ಯ, ಇದು ಸಖತ್ತು.
ರಾಜುಕ್ಕೆ ಅದು ಕರ್ಕೊಂಬತ್ತೀನೋ ಕರ್ಕೊಂಬರಲ್ವೋ ಅದು ಗೊತ್ತಿಲ್ಲ. ಇನ್ನು 10 ಇಯರ್ಸ್ ಅಲ್ಲೇ ಫಿಕ್ಸ್.
ಹಂಗಾರೆ ಇವತ್ತೇ ಓದ್ತಾನೆ.
ಏನು ಮಾಡ್ತೀಯ ನೀನು? ಓದಲ್ಲ, ನಂಗೆ ಗೊತ್ತಾಗೋಯ್ತು. ಹಾಂ, ಓದಲ್ಲ, ನಂಗೆ ಗೊತ್ತಾಯಿತು. ಬೇಜಾರಾಗ್ಬಿಟ್ಟೈತೆ ನನ್ಗೆ, ಅಳು ಗೊತ್ತಾಯ್ತು ಇವಾಗ. ಏನು ಮಾಡಲಿ?
ಆಗ್ತಿಲ್ಲ ನೀನು.
ಎಲ್ಲಿ ಇರು. ಎಷ್ಟಿದು? ಹ್ಞೂ, ಕೈ ಕೊಡು, ಕೈ ಕೊಡು.
ಕೊಡಿ.
ಫಸ್ಟ್ ಟೈಮ್ ಅಷ್ಟೊಂದು ತೆಗ್ದಿದ್ಯಲ್ಲೋ? ಹಾಂ, ಪರ್ಸೆಂಟೇಜು ಫಸ್ಟ್ ಟೈಮ್ ಕಣೋ ಅಷ್ಟೊಂದು ತೆಗ್ದಿರೋದು ನೀನು. ಏನು ಬರ್ದಿಲ್ಲ ಬರ್ದಿಲ್ಲ ಅಂತ ನೀನು ಬರ್ಕೊಂಬಂದ್ಬಿಟ್ಟಿದೀಯಾ? ಗೊತ್ತಿರ್ಲಿಲ್ವ ನಿಂಗೇನು ಬರ್ದಿದ್ದೀನಿ ಅಂತ? ಚೆನ್ನಾಗಿ ಮಾಡೋನಲ್ಲೇ. ಚೆನ್ನಾಗಿ ಮಾಡಿದ್ಯಾ? ಆಯ್ತಾ?
ಇದೇನು?
ಇದೆ.
ಅದಾ ನಿನ್ನ ಮದುವೆದು ಇನ್ವಿಟೇಷನ್ನು.
ಯಾರಮ್ಮ?
ಏನೋ ಗೊತ್ತಿಲ್ಲ, ನಾನು ನೋಡಿಲ್ಲ. Congratulation speaker Nayak.
ಅಬಕಸ್ತು.
ಅಬಾಕಸ್ತಾ? ಹ್ಞೂ.
ಫೋರ್ತ್.
ಹ್ಞೂ.
ನೋಡಿ ಇಲ್ಲಿ.
ಹೋಗು, ಮಲ್ಕೊಂಬಿಡು ಹೋಗು.
ಮತ್ತೆ ಆಮೇಲೆ ಮೆಸೇಜ್ ಆಗು, ಫೋನ್ ಮಾಡು.
ಹ್ಞೂ.
ಅಬಕಸ್ ಅಂತ ಐತೆ ನೋಡಿ.
ಹೆಂಗೋ ಎನರ್ಜಿ 4:45 ಬರ್ತಿದ್ದಾಳೆ.
ಹ್ಞೂ, ಸರಿ. ಹಾಂ,
ಕೀ ಕೊಡು, ಕೀ ಕೊಟ್ಟಲ್ವಾ?
ಏನು ಹೇಳ್ತೀಯಾ?
ಮುಕ್ಕಿ ಕೊಟ್ಟೆ ಅಲ್ವಾ?
ಹ್ಞೂ.
ಏನು ಹೇಳ್ತೀಯಾ ಎಲ್ಲರಿಗೂ?
ಎಷ್ಟಕ್ಕೆ?
ಹ್ಞೂ, ಫಸ್ಟ್ ಟೈಮ್ ಕಣ್ರಿ ಇವನು, ಹೇಳಬೇಕು ಅಂತ ಅಂದರೆ ಫಸ್ಟ್ ಟೈಮು ಪರ್ಸೆಂಟೇಜ್. ನಾನು ಈ ಸತಿ ಎಲ್ಲ ಗೋತಾ ಅಂದ್ಕೊಂಡಿದ್ದೆ.
ಇಂಗ್ಲೀಷು 21.
ಹ್ಞೂ, 21 ಎಷ್ಟೋ ಒಟ್ನಲ್ಲಿ ತೆಗ್ದಿದ್ಯಾ ಬಿಡು.
ನೋಡಮ್ಮಕ್ಕ, ಇಂಗ್ಲೀಷ್ ಎಷ್ಟು? 21. ಹಿಂದಿ 23.
ಸೊ ನನ್ನ ಮಗ ಅಂತೂ ಪೂರ್ತಿಯಾಗಿ frank ಮಾಡಿದ್ದಾಯಿತು ನಾನಂತೂ.
ಕನ್ನಡ 10.
ಇವಾಗ
ಮ್ಯಾಥ್ಸ್ 19.
ಹಬ್ಬದ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮತ್ತು ಇವತ್ತಿನ frank ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಮುಂದಿನ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ.
ಸೈನ್ಸು.
ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.